ಯಾಕಂದ್ರ ಹೆಣ್ಣಿಲ್ದ ನಿಮ್ಮ ಅಪ್ಪಂದ ಒಂದು ಕಡ್ಡಿ ಅಳಿಗಾಡಿಲ್ಲ, ನಮ್ಮ ತಡಜೋಡಿನಿ ಅಲ್ಲ.
ಹೌದ್.
ಹೌದಿಲ್ಲ?
ಹಾ.
ಅವಾಗಾದ್ರ ಈರ್ಭದ್ರ ಹೆಂಗ್ ಹುಟ್ಟಿ ಬಂದಾನು?
ಹೆಂಗ ಹುಟ್ಟಿದ?
ದಕ್ಷ ಬ್ರಹ್ಮನ ಮಗ ದ್ರಾಕ್ಷಾಯಣಿ ಅವತಾರ ಇತ್ತ.
ಅವತಾರ ಇತ್ತು.
ಅವಾಗ ಏನ್ ಮಾಡಿರು?
ಹಾ.
ತಾಯಿ ತಂದಿಗೆ ಏನಂದ ಗಂಡನ ಮನ್ಯಾಗ ನೋಡಿ ಕೊಡೋದು ಇನ್ನೂ ಐತಿ, ಹಾಗಾದ್ರೂ ಇತ್ತ.
ಅವಾಗಾದ್ರೂ ನೋಡಿ ಕೊಡ್ಬೇಕನ್ನುವಂಥದ್ದಿತ್ತು. ಈಗಾದ್ರೂ ಹೆಣ್ಣಿದ್ದಲ್ಲಿ ಗಂಡ ಮಗನ ಬರ್ಬೇಕು.
ಅವಾಗ ಹೇಳಿದವ್ರ ಶಿವಳು ಮಾಡ್ಕೋಬೇಡ, ಬೆಳ್ಳಿ ಬಂಗಾರ ಬೇಡಬೇಕಾತು, ಕೊಳ್ಳಾಗ ಒಂದ್ ಹಾವು ಐತಿ, ಅರಿವಿ ಹಚಡಿ ಬೇಡ್ತಿ ಒಂದ್ ಹುಲಿ ಚರ್ಮ ಐತಿ, ಭೂಮಿ ಸೀಮಿ ಬೇಡಬೇಕಾದ್ರ ಗೋರ್ಯಾಳದಾಗ ಅವನು ವಸ್ತಿ ಐತಿ,
ಹಾವತಿ ಹುಲಿ ಚರ್ಮತಿ ನಡಿನ್ಯಾಗ ಸುಡಗಾಡ್ದಾಗ ಅವನು ವಸ್ತಿ ಐತಿ.
ಹೊಲ ಇಲ್ಲ, ಮನಿ ಇಲ್ಲ, ಬಂದ್ ಇಲ್ಲ, ಬಳಗಿಲ್ಲ, ಬಾವಾನ ಬೆನ್ನ ಹತ್ತು ಬೇಡ ತಳಿ ತಾಕೀತು ಮಾಡ್ತಾರ ಮನಿ ಒಳಗ.
ತಾಯಿ ತಂದೆ ಬುದ್ಧಿ ಹೇಳ್ತಾರ.
ಅವಾಗ ನಮ್ಮವ್ವ ಅಂತಾಳು, ಇದು ಮದರಿ ಊರಾಗ ಒಂದು ಬಾವ ಆಗಿ ತಿರ್ಗಾಡೈತಿ, ನಾರೇ ಹೋಗಿ ಮೆಟ್ಟಿಗೆ ಹಸ್ತನ ಗಪ್ಪ ಅಂದ್ರ ಆಕಿ.
ಏನಂತ? ಗಂಡನ ಗಂಡನ ಮದುವೆ ಮಾಡ್ಕೊಂಡ್ ಕೆರೆದ ನಾ ಮೆಟ್ಟಿಗೆ ಹಸ್ತನ ಅಂತ ಹೇಳಾಕಿ.
ಹೌದಿಲ್ಲ? ಅವಾಗ ನಮ್ಮವ್ವ ಹೋಗಿ ಮದುವೆ ಆಗ್ಯಾಳ.
ಹಾ.
ಮದುವೆ ಆದ್ಮೇಲೆ ಏನಾಯ್ತು? ದಕ್ಷ ಬ್ರಹ್ಮ ಒಂದಾನೊಂದು ಕಾಲದಾಗ ಯಜ್ಞವನ್ನು ಹೂಡಿದ್ದ.
ಯಜ್ಞ ಹೂಡಿದ.
ಯಜ್ಞ ಹೂಡಿದ ಕಾಲದಾಗ ಏನಾತು?
ಎಲ್ಲ ಹೆಣ್ಮಕ್ಳನ್ನ ಕರ್ಸ್ಕೊಂಡಿದ್ದ,
ಅರವತ್ತು ಮಂದಿ ಹೆಣ್ಮಕ್ಳಿಗೆ ಒಳಗ ದ್ರಾಕ್ಷಾಯಿನ ಒಬ್ಬಕಿನ ಬಿಟ್ಟು ಬಿಟ್ಟಿದ್ದ.
ಬಿಟ್ಟು ಬಿಟ್ಟಿದ್ದ.
ಆಕಿ ಹೇಳಿರ್ಕಿಲ್ಲ.
ಹಾ.
ಅವಾಗಂತಾಳಕಿ ಅರವತ್ತು ಮಂದಿ ಹೆಣ್ಮಕ್ಳೊಳಗ ನನ್ನ ಒಬ್ಬಕಿನ ಮರ್ತಿರ್ಬೇಕ ತಿಳ್ಕೊಂಡ ಶಿವನ ಮಾತು ಮೀರಿ ಆ ಯಜ್ಞಕ್ಕೆ ಬರ್ತಾಳು.
ಮರ್ತಿರ್ಬೇಕಂತ ತಿಳ್ಕೊಂಡ. ಹಾ.
ಯಜ್ಞ ಒಳಗ ಬಂದ ಹೇಳಿದಾಗ ಅಕ್ಕ ತಂಗಿಯರು ಮಾತಾಡ್ಸೋದಿಲ್ಲ, ತಂದೆ ಮಾತಾಡ್ಸೋದಿಲ್ಲ, ತಾಯಿ ಮಾತಾಡ್ಸಲಿಲ್ಲ.
ತಾಯಿನೂ ಮಾತಾಡ್ಸಲಿಲ್ಲ.
ಅವಾಗ ಅವಮಾನ ಆದಾಗ ಅದ ಬೆಂಕಿ ಒಳಗ ಜಿಗ್ಗದ ತನ್ನ ಧ್ಯೇಯವನ್ನ ತ್ಯಾಗ ಮಾಡ್ಯಾಳ.
ತ್ಯಾಗ ಮಾಡ್ಯಾಳ.
ತಮ್ಮ ಹದಿನೆಂಟು ಪುರಾಣದಾಗ ಪೇಜ್ ನಂಬರ್ ಹೇಳ್ತಾನ ನಿನಗ.
ಹಾ.
ನಿನ್ನ ಕುಬೇನ ಇತ್ತಂದ್ರ ಹಿಂಗ ಬಂದ ನಿಮ್ಮ ಅಪ್ಪ ಅಂಗಾರ ಬಡದ ಚಿತ್ತ ಬಸ್ ಮತ್ತಳಿ ಹನಿಗೆ ಧರಿಸಿದಾನ.
ಹೌದ್. ಹಾ.
ಇನ್ನ ಬಸ್ ಮಾತ ಭೂಮಿ ಮ್ಯಾಗ ಅಂತಾರ ಅದಕ್ಕ.
ಹೌದ್.
ಹೌದಿಲ್ಲ?
ಹಾ.
ಈಗ ಸದ್ಯ ಎಲ್ಲಾರು ಅಂಗಾರ ಹಚ್ಕೊಂಡು ಒಳಗ್ ಹೋಗ್ತಾರು.
ಗುಡಿ ಒಳಗ್ ಹೋಗ್ಬೇಕಾದ್ರ ತಮ್ಮ
ಆ ಧ್ಯೇಯವನ್ನ ತ್ಯಾಗ ಮಾಡಿದಾಗ ಅತ್ರಾಗ ಯಾರದಾರ? ಏನು ನಿಮ್ಮ ಗಂಡ ಹೆಚ್ಚಿದ್ದ ಗಂಡ ಹೆಚ್ಚ.
ಅದನ್ನು ಹೇಳೇ ಬಿಡ್ರಿ, ಮತ್ತೆ ಯಾವಾಗ ಹೇಳ್ತಾನ.
ಹೌದಿಲ್ಲ? ಅದಕ್ಕ ಅತ್ರಾಗ ಯಾರದಾರಂದ್ರ ಚೇಷ್ಟ ಅಂತಕ್ಕಂಥ ದೇವಿ ಅದಾಳ.
ಹಾ. ಹೌದ್.
ನಿಮ್ಮವ ಅತ್ರಾಗಿಲ್ಲ, ನಿಮ್ಮವ ಎಲ್ಲಿ ಅದಾನ? ಈಗ ಇನ್ನ ಯಾರ ಬರ್ಬೇಕಾದ್ರ ಈ ದೇವ್ರ ಆ ಜಾತ್ರೆ ಮಾಡದಾರ.
ಹಾ. ಹೌದ್.
ಅಲ್ಲಿ ಯಾರ್ದಾರ ಕಷ್ಟ ಪರಿಹಾರ ಆಗ್ಬೇಕಾದ್ರ ಅಂಗಾರ ಕೊಡ್ತಾರ,
ಹೌದ್.
ಮೊದಲು ಬೂದಿನ ಕೊಡ್ತಾರ.
ಪ್ರಸಾದ್ ಹಚ್ಕೊಳಕ
ಆತರ ಒಳಗ ನಮ್ಮ ಕಿಂತಕ್ಕಿದಾಳು. ನಿಮ್ಮವ ಯಾವದ ಯಾವ ಕಾಲದಾಗದ ಸದ್ದ ಭೂಮಿ ಮೇಲೆ ನಡೆದಿರ್ಬೇಕ.
ನಡೆದಿರ್ಬೇಕ.
ನೀ ಎಲ್ಲಾರ ದೋತ್ರ ಹಾಸಿ ಹೈಕ್ ಹುಯ್ಕ್ ಮಾಡ್ರ ನನ್ನ ಮುಂದೆ ನಡೆಯಂಗಿಲ್ಲ. ನಿಂದ ರೋಪ ಬಾಯಿ.
ಅವಾಗ ಇವ್ರ ಅಪ್ಪ ಅವಾಗ ಇವ್ರ ಅಪ್ಪಾಗ ಹ್ಯಾಂತಿ ಬೇಕಾತ.
ಅವಾಗ ಇವ್ರಪ್ಪ ಏನ್ ಮಾಡಿದ?
ಹಾ.
ನನ್ನ ಹೆಂಡತಿ ಬೇಕತಳಿ ಬಂದ ಚಿತ್ತ ಬಸಮ ಹಣಿಗೆ ಧರಿಸಿದ, ಎಲುವಿನ ಸರ ಕೊಳ್ಳಾಗ ಹಾಕ್ಯಾನು, ರುದ್ರಾಕ್ಷ ಇನ್ನ ಉಳ್ದದು.
ಹೌದ್.
ಹೌದಿಲ್ಲ?
ಹಾ.
ಆ ಅಂಗಾರದೊಳಗ ನಮ್ಮ ಕಿಂತಕ್ ದೇವಿ ಅದಾಳ.
ಹಾ.
ಅವಾಗ ಈರ್ಭದ್ರ ಹುಟ್ಟಿ ಬಂದ.
ಹೌದ್.
ಹೌದಿಲ್ಲ?
ಹೌದ್.
ಈರ್ಭದ್ರ ಹುಟ್ಟಿ ಬಂದ, ಅಗ್ನಿದೇವ ಅಡ್ಡ ಬಂದ, ಅವನ ನಾಲಿಗೆ ಕಿತ್ತಾನ.
ನಾಲಿಗೆ ಕಿತ್ತಾನ,
ಸೂರ್ಯದೇವರ ಅಡ್ಡ ಬಂದ, ಅವನ ಹಲ್ಲು ಮುರಿದಾನ.
ಹಲ್ಲ ಮುರಿದಾನ.
ಲಕ್ಷ್ಮಿ ಅಡ್ಡ ಬಂದಳು, ಆಕಿ ತುರ್ಬ ಕೊರದಾನ.
ಹಾ.
ಆ ತುರ್ಬ ಸದ್ದ ಪಲ್ಲಕ್ಕಿಯಾಗಿ ಚೌರಿಯಾಗಿ ಚಾರ್ಜಕ್ ಬಂದೈತಿ.
ದೇವ್ರ ಗುಡಿ ಒಳಗ ಪಲ್ಲಕ್ಕಿ ಒಳಗ ಚೌರಿ ಆಗೈತಿ.
ಚೌರಿ ಆಗ್ಯದ.
ಹಾ.
ಆಕಿ ಕುಚವನ್ನು ಹೊಡೆದನು, ಅದ ಏನಾಗ್ಯದ ಹೊಳ್ಳಿ ಜಾಯಿಂಟ್ ಆಗ್ಯದ. ಹೆಂಗಸರು ಮಲ್ಲಿ ತುಂಬ ಕರ್ರಗೈತಿ.
ಕರ್ರಗೈತಿ.
ಅದರಿಂದ ಜಗತ್ತ ಅನ್ನ ಉಣ್ತೈತಿ.
ಮಲಿ ತುಂಬ ನನಗ ಗೊತ್ತಾತ ತಮ್ಮ, ಯಾರ ಕಮಿಟಿ ಅವ್ರು ಅವ್ರನ್ನ ಕೇಳಿದ್ರತ್ತ.
ಹಾ ಹಾ
ಪ್ರಥಮ ಮಲಿ ಕೂಸ ಯಾವ್ದು ಮಲಿ ಕುಡಿತೈತಿ ಅದನ್ನ ಕೇಳಿದ್ರತ್ತ.
ಹಾ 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 ರೀ. ಅವಾಗ
ಹುಟ್ಟಿದ ಮೂರು ದಿವಸ ಆದ್ರೂ ತಮ್ಮ ಮಲಿ ಕುಡಿಯಂಗಿಲ್ಲ, ಅದ ಸಕ್ಕರೆ ನೀರ್ ಮಾಡಿ ಗುಟ್ಟಿ ಹಾಕ್ತಾರ ಅದಕ್ಕ ಖುಷಿಗೆ.
ಕುಡಿಯಂಗಿಲ್ಲ. ಈಗಿನಾಗಿಲ್ಲ, ಈ ದವಾಖಾನ್ಯಾಗ ಕುಡಿಸ್ಲತ್ತಾರ. ಮೊದಲು ಗಟ್ಟಿ ಹಾಲು ಕುಡಿಸ್ತಾರ.
ಅದನ್ನ ಕಮಿಟಿ ಅವರು ಯಾರ ಹಿರಿಯರ ಕೇಳಿದ್ರು, ಅದನ್ನ ಅಲ್ಲೇ ಇಟ್ರು.
ಹಾ ಹಾ
ಹುಟ್ಟಿದ ಮೂರು ದಿವಸದಾಗ ಕೂಸಿಗೆ ಮಲಿಗೆ ಹಾಲು ಬಿದ್ದಾವು.
ಮಲಿಗೆ ಹಾಲು ಬಿದ್ದಾವ.
ಹೆಂಗ?
ಹೆಂಗ ಬಿದ್ದಾವ್ರಿ?
ಅದ ಹೆಣ್ಣ ಇರ್ಲಿ ಗಂಡ ಇರ್ಲಿ, ತಾಯಿ ಮಲಿ ಹಾಲು ಕುಡಿಕಿಂತ ಮೊದಲ ಕೂಸಿನ ಮಲಿ ಒಳಗಿನ ಹಾಲು ಹಿಂಡಿ ತೆಗೆದ ಕೂಸಿನ ಎರಿತಾರ.
ಗಂಡ ಇರ್ಲಿ
ಅದ ನಮ್ಮ ಹೆಣ್ಮಕ್ಳಿಗೆ ಗೊತ್ತತಿ.
ಎರಿತಾರ. ನಮ್ಮ ಹೆಣ್ಮಕ್ಳಿಗೆ ಗೊತ್ತೈತಿ.
ಹೆಣ್ಮಕ್ಳು ನಾವಾದ್ರೂ ಮಾಡಿವ, ಇನ್ನೂ ಆದ್ರೂ ಮಾಡತ್ತಾರ.
ಹಾ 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 ಹಾ
ಗಂಡ ಮಕ್ಳು ಇರ್ಲಿ ಹೆಣ್ಮಕ್ಳು ಇರ್ಲಿ, ಕೂಸು ಮಲಿ ಕಿಟ್ಟ ಮಲಿ ಕುಡಿಕಿಂತ ಮೊದಲು ಕೂಸಿನ ಮಲಿ ಒಳಗಿನ ಹಾಲು ಹಿಂಡಿ ತೆಗದಾರ.
ಹಾ ಹಾ ಹಿಂಡಿ ತೆಗದಾರು.
ಹಾ,
ಈಗ ಅದ್ರ ನಿನ್ನ ಮಲ್ಲಿ ಒಳಗ ಬರ್ತಾವ.
ಈಗ ಹೇಳ್ತಾರ.
ಮತ್ತ ಏನ್ ಹೇಳ್ತಾನ?
ಏನ್ ಹೇಳ್ತಾರಪ್ಪ ಅಂತ ಕೇಳಿದ್ರ ತಮ್ಮ, ನನ್ನ ತವರು ಮನಿ ಒಳಗ ನನಗ ಹಾಲು ಬಿದ್ದಿಲ್ಲತ್ತ, ಗಂಡನ ಮಗಲಾಗ ಬಾಂದ್ರಪ್ಲೆ ನನಗ ಹಾಲು ಬಿದ್ದುವತ್ತ,
ಹಾ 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 ನಾ ನಾ ನನ್ನಿಂದ ನಿನಗೆಲ್ಲ ಚಾಲು ಐತೆ ಅಂತ ಹೇಳ್ತಾರ
ನನ್ನಿಂದ ನಿನಗೆಲ್ಲ ಚಾಲು ಆತು ಅಂತ ಹೇಳ್ತಾರ ಅವ್ರ.
ಹೇಳ್ತಾರು. ಅದಕ್ಕ ಏನ್ ಹೇಳ್ತಾರ?
ತಮ್ಮ ಹೆಂಗಪ್ಪ ಅಂತ ಕೇಳಿದ್ರ, ನೀನು ಮುಟ್ಟಿದಾಗ ನಮಗ್ ಹಾಲು ಬಂದು ಒಪ್ಕೊಂಡು, ಒಟ್ಟ ಮುಟ್ಟಿದಾಗ ಒಮ್ಮೆ ಬರಬೇಕಾವು.
ಹಾ ಹಾ ಒಪ್ಕೊಳ್ಳು, ಬರಬೇಕಲ್ಲ.
ಈಗ ಸದ್ಯ ನಮ್ಮ ಮನೆ ಒಳಗ ಒಂದ್ ಎಂಬತ್ತು ತೊಂಬತ್ತು ವಯಸ್ಸದ ಮುದುಕ ಮುದುಕಿ ಅದಾರ ಮನ್ಯಾಗ.
ಎರಡು ಮುದುಕ ಮುದುಕಿ ಅದಾವ.
ಅವ್ ದಿವ್ಸ ಮುಟ್ಟಿ ದಿವ್ಸ ಮಣ್ಕೋತಾರಲ್ಲ ಅವ್ರ.
ಆ ಮುಟ್ಟದಕ್ಕೆ ಹಾಲು ಬರಬೇಕಲ್ಲ ಇವನು ಮುಟ್ಟು.
ಈಗ ಯಾಕೆ ಬರುವಲ್ಲ ಹಾಲ?
ಅವಾಗ ಬಂದಿರ
ಆವಾಗ ಬಂದಿದ್ರ ಈಗೂ ಬರ್ಬೇಕಾಗಿತ್ತಲ್ಲ.
ಹುಚ್ಚ ಪ್ಯಾಲಿಗೊಳ್ರಿ.
ಒಟ್ಟ ಟಚ್ ಆದ್ರಪ್ಲೆ ಮನೆ ಹಾಲು ಬರ್ತಾವ ಅಂತ ಹೇಳಿದವ್ ನೀನ.
ಹಾ ಹೋಗಿ ಕೂಡೋಕ್ ಚಾಲು ಆಗಬೇಕವು.
ಇವಟ್ಟು ಈಗ ಸದ್ಯ ಮುಟ್ಟಿದ್ರಪ್ಲೆ ಒಟ್ಟು ಚಾಲು ಆಗ್ಬೇಕು.
ಹಾ ಹಾ ಯಾಕ ಆಗಂಗಿಲ್ಲ ಹೇಳ್ತಾನ ಬಂದ್ ಶಾನೆ ಅದಾವ.
ಯಾಕ ಆಗಂಗಿಲ್ಲ? ಹಾಡ ತಗೊಂಡ್ರಿ, ಹಾಡ ತಗೊಳಕೇನ ಟೈಮ್ ಆಗೈತಿ, ಮುಗಿಸೇ ಬಿಡ್ತೀವಿ ಅಪ್ಪ ನಾವಿನ್ನ. ಹಿರಿಯಾರ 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 ನಾಲ್ಕು ಗಂಟೆ ಟೈಮ್ ಕೊಟ್ಟಾರು, ನಾವು ಮುಗಿಸಿ ಬಿಡ್ತೀವಿ ನಾ. ಹಿರಿಯಾರ ಎಲ್ದಾರ ಕೇಳ್ರಿ, ನಾಲ್ಕೂವರೆ ಆತ್ರಿ ಟೈಮ್. ಮತ್ತ ಅವ್ರು ಹೇಳಿದಕ್ಕೆ ಮಾತಾಡುವಂಗಿಲ್ಲ, ಮಾತಾಡಂಗಿಲ್ಲ ಅಂದ್ರೆ ಅವ್ರು ಹೇಳಿದಕ್ಕ ಹಂಗ ಹೋಗುನು.
ಹಾಡ ಹಾಡ
ನನ್ನ ಮಲಿ ಹಾಲು ಕುಡುದು ನನ್ನ ಸೀರೆಯಾಗ ಹುಟ್ಟಿ ಮತ್ತ ನನಗ ಮಾತಾಡ್ತೀರಿ. ಅವ್ರು ಮಾತಾಡೋತ್ನ್ಯಾಗ ಮತ್ತ ಮುಟ್ಟಿದಾಗ ಮಲಿ ಹಾಲು ಬರ್ತಾವಂದ್ರ ಈಗೂ ಮುಟ್ಲೆ ನೋಡೋಣ ಬರ್ಲಿ.
ಹೊಡಿ ಹೊಡಿ.
ತೂತ ಇಲ್ಲದ ವಸು ಕಾಂತಿ ಬೇಡ ತಾಳು, ಬೇಕಂತಳ ಕುಬಸಿನ ಬ್ಯಾರೆ.
ಬಸಿನ ಪ್ಯಾರಿ
ನೌಕಂಡ ಮಂಡಲ ಸೋದ ಮಾಡಿ ತಂದ್ರ ಸ್ಯಾರಗೆಲ್ದ ಸೇರೆ ಎತ್ತ ಸಾತವಾರೇ ಗೈಯಗ. ಏ ನೌಕಂಡ ಮಂಡಲ ಸೋದ ಮಾಡಿ ತಂದ್ರ ಸೆರಗೆಲ್ದ ಸೇರೆ ಎತ್ತ ಸಾತವಾರೇ. ಸಕ್ರೆ ಪುಡಿ ಇಟ್ಟ ಲಗ್ನ ಸೊಸುದು ರಾಗ ಅತ್ತಿ ಹಿಡ್ದಳು ಸ್ವರ್ಗದ ದಾರೇ. ಮಾವ ಮಲಗಿದಲ್ಲಿ ಸತ್ತ ಬಿದ್ದನು, ಉಳದವರ ಹೋದರೆಲ್ಲ ಹವಹಾರೇ ಗೈಯಗ. ಏ ಮಾವ ಮಲಗಿದಲ್ಲಿ ಸತ್ತ ಬಿದ್ದನು, ಉಳದವರ ಹೋದರೆಲ್ಲ ಹವಹಾರೇ. ಗುಳ್ಳೆಲದ ಮುತ್ತೋದ್ಯಾರ ಬಂದಾರಲ್ಲಿ ಚಾಜಕ ಐದು ಮಂದಿಗಿದ್ದು ಐದೈದು ಮುಖ ಗೈಯಗ. ಐದು ಮಂದಿಗಿದ್ದು ಐದೈದು ಮುಖ ಗೈಯಗ. ಚಾರ್ ಲಾಖ ಬಾರ ಹಜರ್ ಮಂದಿ ನೆರೆದಿತ್ತು ಲಗ್ನಾಕ ಕರ್ದ ತಂದಂಗಾತು ವಿಘ್ನಾಕ ಗೈಯಗ. ಕರ್ದ ತಂದಂಗಾತು ವಿಘ್ನಾಕ ಗೈಯಗ. ಏ ಮದಿ ಮಗಳಿಗೆ ನಾಯ್ದರ ಮನೆಗೆ ಒಯ್ದು, ಮದಿ ಮಗಳಿಗೆ ನಾಯ್ದರ ಮನೆಗೆ ಒಯ್ದು, ಮದಿ ಮಗಳಿಗೆ ನಾಯ್ದರ ಮನೆಗೆ ಒಯ್ದು ಅರ್ಧೆಲ್ಲ ಕೊಟ್ಟ ತಲೆ ಬೋಳಚಾರ ತಲೆ ಶಾಣೆ ತನ ವಿರಳ ವಿರಳ ಹಾಡಿ ಹೇಳಿ ಬೆಳೆದೊಯ್ಯೋ. ನುಣ್ಣಂಗಿ ತಲಿ ಬೋಳ್ಸಿ ಮೇಲೆ ಸೊನ್ನ ಬಡದ ಸೀರಿ ಕಳಸಿ ಕುಬ್ಸ ತೋಡಸಿದರು. ಏನ್ ಮಾತಾಡಕತ್ರು? ಇರ್ಲಿ ಇರ್ಲಿ ಮಾತಾಡ್ರಿಯಪ್ಪ ಅವರು, ಯಾಕಂದ್ರ ಟೈಮ್ ಆಗೈತ್ರಿ, ಹರಿಯಾಗಿಂದ್ರ ಕೂತಾರು. ಕವಿಗಳು ಏನ್ ಬರ್ದು ಇಟ್ರಪ್ಪ ಅಂತ ಕೇಳಿದ್ರ ತಮ್ಮ,
ಹಾ ಹಾ ರೀ.
ಒಂದ ಊರಾಗ ಕಿವುಡ ಮೂಕ ಕಣ್ಣ ಇಲ್ಲದವ್ರು ಮೂರು ಮಂದಿ ಅಣ್ಣ ತಮ್ಮರು.
ಹಾ ಹಾ ರೀ.
ಮೂರು ಮಂದಿ ಅಣ್ಣ ತಮ್ಮರಿದ್ರ ಮೂರು ಮಂದಿ ಲಗ್ನ ಇಲ್ಲದ ಒಂದು ಮಗನ ಹಡದಾರ ಎಂತ ದುಸ್ತರ.
ಏನ್ ಮಾಡ್ಯಾರ್ರಿ? ಹಾ ಹಾ ರೀ.
ಮೂರು ಮಂದಿ ಕುಡಿ ಲಗ್ನ ಇಲ್ಲದ ಒಂದ ಮಗನ ಹಡದಾರ ಎಂತ ದೋಸ್ತರ.
ಹೌದ್ ಹೌದು.
ಮುಕುಳಿ ಬಾಯಿ ಇಲ್ಲದ ಮಗ ಹುಟ್ಟಿ ಬೆಳೀತು.
ಮುಕ್ಕಳಿ ಬಾಯಿ ಇಲ್ಲದ ಮಗ ಹುಟ್ಟಿ ಬೆಳೆದಾನ.
ಮುಕುಳಿನೂ ಇಲ್ಲ ಬಾಯಿನೂ ಇಲ್ಲ.
ಹಾ ಹಾ
ಮುಕುಳಿ ಬಾಯಿ ಇಲ್ಲದ ಮಗ ಹುಟ್ಟಿ ಬೆಳೀತು.
ಹಾ ಹಾ ರೀ.
ಗಂಡ ಸ್ಥಾನ ಇಲ್ಲದ ಗಂಭೀರ.
ಹೌದ್ ಹೌದು.
ಯಾವ ನಕ್ಷತ್ರಕ್ಕ ಹುಡುಗ ಹುಟ್ಟಿತ್ತು ನೋವಟ್ರ ಪ್ರಪಂಚ ತೀನ ತೀರ.
ಹಾ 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 ರೀ ಹೇಳ್ತಾರ.
ಆ ಹುಡುಗಿನ ಕನ್ಯೆ ಹುಡುಕ್ಯಾಡ್ಬೇಕಾದ್ರ ಹೆಂಗ?
ಹೆಂಗ್ರಿ?
ಮೂಲ ನಕ್ಷತ್ರದೊಳಗ ಜನಿಸಿದಕ್ಕಿನ ಸೋದ ಮಾಡಿ ಹೈರಾಣಾದ್ರೂ ಕನ್ಯೆ ಹುಡುಕ್ಯಾಡಿ.
ಹಾ ಹಾ ರೀ. ಹೈರಾಣ ಆದ್ರ ಕನ್ಯಾ ಹುಡುಕ್ಯಾಡಿ
ಎರಡ್ ದಿವ್ಸ ಟೈಮ್ ತಗೊಂಡ್ರಪ್ಪ ಹುಡುಕ್ಯಾಡ್ಬೇಕಾದ್ರ ಮುನ್ನೂರ ವರ್ಷ ಮೂರು ಸಾವಿರ ಹರದಾರಿ ತಿರುಗಾಡಿ.
ಎಟ್ಟ ದಿವಸ? ಮುನ್ನೂರು ವರ್ಷ ಮೂರು ಸಾವಿರ ಹರಿದಾರಿ ತಿರುಗಾಡ್ಯಾರ.
ಮುನ್ನೂರು ವರ್ಷ ಮೂರು ಸಾವಿರ ಹರದಾರಿ ತಿರುಗಾಡಿ ಹೈರಾಣಾದ್ರೂ ಕನ್ಯೆ ಹುಡುಕ್ಯಾಡಿ.
ಹಾ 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 ಹಾ.
ಮೂಲ ನಕ್ಷತ್ರದೊಳಗ ಜನಿಸಿದಕ್ಕಿನ ಸೋದ ಮಾಡಿ ಮೋರ ತಿಲ್ಲದ ಇಟ್ರ ಸಕ್ರಿ ಪುಡಿಯ.
ಹೌದ್ ಹೌದು. ಹೇಳ್ತಾರ ಹೇಳ್ತಾರ ಗಂಡ ಹಾಡವ್ರೆಲ್ಲ.
ಮಲಿ ಮೂಗ ಇಲ್ಲದ ಕನ್ಯೆ ಕುಲದಾಗೆತ್ತ ಕುಲಗೇಡಿ.
ಹಾ ಹಾ
ಆಕಿಗೆ ಆಳವ ಕುರುಸಲೆ ಪಡಿ.
ಹಾ ಕುಡ್ಸಾಲೆ ಪಡಿ ಹೇಳ್ತಾನ್ರಿ ಬಂದು ಮುಂದೆ.
ಅವ ಎಂತವ ಇದ್ದ,
ಏನ್ ಮಾಡಿದ?
ಅವ ಆಕಿ ಎಂತ ಕೆದ್ದಳ,
ಆ ಕೂಸಿನ ಹೆಸರೇನ?
ಆ ಕೂಸಿನ ಹೆಸರೇನ?
ಆ ಹೆಂಡತಿ ಹೆಸರೇನ? ಹೇಳ್ತಾರ ಅವರು ಕಲಾವಿದ.
ಗಟ್ಟಿ ಮಾಡಿದ್ರ ಪ್ಲೇ ಆಯ್ತ. ಮನ್ಯಾಗಿನ ಅತ್ತಿ ಸತ್ತು ಹೋದ್ಲ, ಮಾವ ಸತ್ತು ಹೋದ, ಪಂಚಾಂಗ ತೆಗೆದವನ ಕಣ್ಣ ಹೋದುವ.
ಹಾ ಹಾ ರೀ. ಕಣ್ಣ ಹೋಗ್ಯಾವ.
ಇದು ಹೆಂಗಪ್ಪ ಅಂತ ಕೇಳಿದ್ರೆ ನಾವು ಹೇಳಕತ್ತಿಲ್ಲ, ಕವಿಗಳು ಹೇಳ್ತಾರ.
ಹಾ ಹಾ ಕವಿ ಹೇಳ್ತಾರ. ಹೌದ್ ಹೌದ್ರಿ.
ಈಗ ಕವಿಗಳು ಹೆಂಗ ಹೇಳ್ತಾರಪ್ಪ ಅಂತ ಕೇಳಿದ್ರ ತಮ್ಮ, ಹುಟ್ಟಿಸ್ಕೊಂಡ ಹೇಳಾಕ ಬರಂಗಿಲ್ಲ.
ಹೇಳ್ರಿ ಅವ್ರು. ಲಾಲಿ ಮಶಾಕಂದ ಒಂದ್ ಹೇಳಿ ಹೋದ್ರ ನೋಡ್ರಿಲ್ರಿ, ಅದು ಅವ್ರಿಗೆ ಗೊತ್ತಿದ್ದ ವಿಷಯ ಇದ್ದಿರ್ಬೇಕು.
ಹೆಂಗ? ಹಾ,
ಸತಾ ದೇವ್ರು ಏನು ಮಾಡ್ತಾನು, ಮ್ಯಾಲಿಂದ ತಳಗ ಬಂದು ಆ ಲಾಲಿ ಮಶಾಕನ ಅಂತೇಳಿ ಒಂದ್ ಎರಡ್ ನೂರು ರೂಪಾಯಿ ಕಡ್ನ ಕೇಳ್ತಾನವು.
ಏನ್ ಮಾಡ್ತಾನೋ? ಹಾ, ಹೌದ್,
ಭಿಕ್ಷೆ ಅಂತ ಕೇಳಿದ ಕಾಲಕ್ಕ ಅವಾಗ ಅವನ ಹಂತೇಲಿ ಒಂದು ರೂಪಾಯಿನೂ ದುಡ್ಡು ಇಲ್ಲಾಗಿತ್ತು, ಒಂದು ನೂರು ರೂಪಾಯಿನೂ ಇಲ್ಲಾಗಿದ್ದು.
ಹಾ, ಹೌದ್, ಬೇಡ್ಕೊಳಕ್ ಹತ್ತ
ಎಲ್ಲಾ ಕಡೆ ತಿರುಗಾಡಿ ಬೇಡ್ರೆ ಯಾರು ಒಂದು ನೂರು ರೂಪಾಯಿ ಕೊಡ್ಲಿಲ್ಲ.
ಕೊಡ್ಲಿಲ್ಲ.
ಅವಾಗ ಏನು ಮಾಡ್ತಾನು, ಬಂದ ಒಬ್ಬ ರಾಜನ ಬಲ್ಲಿ ಹೋಗ್ತಾನ.
ಏನ್ ಮಾಡ್ತಾರು? ಹಾ, ರಾಜನ ಕಡೆ ಹೋಗಿ
ಅವಾಗ ರಾಜ ಏನ್ ಹೇಳ್ತಾನ, ನೋಡು ಭೂಮಿ ಸೀಮೆ ಇರಬೇಕು, ಇಲ್ಲ ಮನಿನ ಬೇಕ, ಇಲ್ಲ ಬಂಗಾರ ಒತ್ತೆ ಇಡ್ತಿ ಬಂಗಾರ ಒತ್ತೆ ಇಡ, ಏನ ಐತೆ ಅದನ್ನ ಇಡ ಅಂದ ಕಾಲಕ್ಕೆ ಏನ್ ಹೇಳ್ತಾನು, ನನ್ನ ಬಲ್ಲಿ ಏನಿಲ್ಲ, ಅಶನಿ ಮತ್ತು ಉಶನಿ ಅಂತಕ್ಕಂಥವು ಎರಡು ಹುಡುಗರು ಅದಾವ.
ಹಾ ಇರ್ಬೇಕ, ಮನಿ ಬೇಕ, ಹೌದ್, ಹಾ, ಎರಡು ನನಗ ಮಕ್ಕಳದಾವ,
ಹಾ ಹಾ ಎರಡು ಮಕ್ಕಳನ್ನ ತಂದು ನಿನ್ನ ಬಲ್ಲಿ ಇಡ್ತೇನು, ಇಟ್ಟ ಮ್ಯಾಲತ್ತ ನನಗ ರೊಕ್ಕ ಕೊಡತ್ ಹೇಳ್ಯಾನ.
ಹೇಳಿದಾಗ
ಹೇಳಿ ಎರಡು ಮಕ್ಕಳನ್ನ ಹೋದ ಅಲ್ಲಿ ಇಟ್ಟಾನ.
ಹೌದ್.
ಇಟ್ಟ ಮೇಲೆ ಏನು ಮಾಡಿದ, ಎರಡ್ನೂರು ರೂಪಾಯಿ ಇಸ್ಕೊಂಡು ಬರ್ತಾನ.
ಹಾ.
ಬಂದ ಭಿಕ್ಷುಕಗ ಕೊಟ್ಟಾನ.
ಕೊಟ್ಟಾಗ
ಕೊಟ್ಟ ಮನಿ ಒಳಗ ಬಂದ.
ಹಾ.
ಅವಾಗ ರಾಜ ಹೇಳ್ತಾನ ಅವಾಗ, ಹೊತ್ತು ಮುಣುಗುದ್ರೊಳಗ ತಂದ ರೊಕ್ಕ ನನ್ನ ನನಗೆ ಕೊಡ್ಬೇಕಂತ ಹೇಳಿದ್ದ.
ಏನಂತ? ಕೊಡ್ಬೇಕಂತ ಕೇಳ್ಕೊಂಡಾಗ
ಅವಾಗ ಏನ್ ಮಾಡಿದೆ, ಬಂದ ಮನಿ ಒಳಗ ಹೊತ್ತು ಮುಣುಗ್ಲಾಕ ಬತ್ತು ಹೆಂಡತಿ ಹೇಳಕತ್ತ, ನೋಡು ಎಲ್ಲಾ ತಿರುಗಾಡ್ನಿ ರೊಕ್ಕ ಸಿಕ್ಕಿಲ್ಲ, ಹೆಂಗ ಮಾಡ್ಲಿ ಅಂದಾಗ ಅವಾಗ ಬಿಬಿ ಫಾತಿಮಾ ಏನ್ ಮಾಡ್ಯಾಳ, ತನ್ನ ದುಃಖದ ಕಣ್ಣೀರನ್ನು ಹಾಕಿದಾಗ ಮುತ್ತು ರತ್ನ ಹುಟ್ಟಿ ಬಂದಾವ್.
ಹಾ. ಹೌದ್. ಏನ್ ಮಾಡಿದ್ಲು? ಮುತ್ತು ರತ್ನ ಹುಟ್ಟ್ಯಾವ.
ನೋಡು, ಹಡದ ಮಕ್ಕಳನ್ನ ಮತ್ತೊಬ್ರಿಗೆ ಕೊಡ್ತಿ ಅಂದ್ರ ನೀ ಎಂತವ ನೋಡು, ಈ ಮೃತ ರತ್ನಾರೇ ಹೋದ ನನ್ನ ಮಕ್ಕಳ ನನಗೆ ತಂದು ಕೊಡತ್ ಹೇಳ್ಯಾಳ ನಮ್ಮವ್ವ.
ಹಾ. ಹೌದು.
ನಮ್ಮವ್ವ ಒಮ್ಮೆ ಹಡದ್ರ ಒಟ್ಟ ಬಿಡಂಗಿಲ್ಲ.
ಬಿಡಂಗಿಲ್ಲ.
ಅವಾಗ ಏನ್ ಮಾಡ್ಯಾನ, ಮುತ್ತು ರತ್ನ ಬೆಲೆ ಬಾಳೋ ವಸ್ತು ಇದ್ದು ಎಲ್ಲಿ ತಿರುಗಾಡ್ರನು ಕಪ್ಪಸಲಿಲ್ಲ.
ಹಾ. ಕಪ್ಪಸಲಿಲ್ಲ.
ಅವಾಗ ಅವ ಸತ್ತ ಬಂದ ಇವನು ರೊಕ್ಕ ಕೊಟ್ಟ.
ಹಾ.
ಅವ ಏನು ಮಾಡಿದ, ಮುತ್ತು ರತ್ನನ ದೇವರು ಹೋದಾನ.
ಮುತ್ತು ಕೊಟ್ಟು ಮುತ್ತು ರತ್ನ ಕೊಟ್ಟ ಕೆರನ ಮಕ್ಕಳನ್ನ ಬಿಡಿಸ್ಕೊಂಡಾರ.
ಅವಾಗ ಅಲ್ಲಿ ಹೋಗಿ ಮಕ್ಕಳಿಗೆ ರೊಕ್ಕ ಕೊಡ್ಲಾಕ ಹೋದ ಹೇಳಿದಾಗ ಹೊತ್ತು ಮುನಿಗಿತ್ತು. ರಾಜಾಗ ಹೇಳ್ತಾನ, ನೋಡು ನಿನಗೆ ಹೊತ್ತು ಮುನುಗು ತನಕ ಅಟ್ಟ ಟೈಮ್ ಇತ್ತ, ಈಗ ಬಂದದಿ ಅಂದ್ರೆ ನಿನ್ನ ಮಕ್ಕಳ ಕೊಡಂಗಿಲ್ಲ ಅಂದ ಕಾಲಕ್ಕ ಇನ್ನು ಮನೆಗೆ ಹೋದ್ರ ನನ್ನ ಹೆಂಡತಿ ಬಿಡಂಗಿಲ್ಲ, ಹೆಂಗ ಮಾಡ್ಲಿ ಭೂಮಿ ತಾಯಿ ನನ್ನ ಸೂರ್ಯನ ಉದಿ ಮಾಡತ್ತಳಿ ಹೆಬ್ಬಟ್ಟವನ್ನು ಭೂಮಿಗೆ ತುರ್ಕ್ಯಾನ.
ಏನಂತ? ಟೈಮ್ ಐತಿ. ಹಾ. ಹೌದ್. ಹಾ.
ಅವಾಗ ಆ ಕಡೆ ಸೂರ್ಯ ಉದಿಯಾಗಿ ಬಂದನು, ಇಲ್ಲಿ ಭೂಮಿ ತಾಯಿ ಅದಾಳ.
ಹೌದ್.
ಆ ಮಕ್ಕಳನ್ನ ಬಿಡಿಸ್ಕೊಂಡ್ ಬರ್ಬೇಕಾದ್ರ ಅಲ್ಲಿ ಬಿಬಿ ಫಾತಿಮಾ ಅದಾಳ.
ಹಾ.
ಅಲ್ಲಿಯೂ ನಿಮ್ಮಲ್ಲಿ ಅಲ್ಲಿ ಮಶಾಕ ಕಮ್ಮಿ ಅದಾನು, ಹೆಣ್ಣು ಮಕ್ಕಳ ಹೆಚ್ಚದಾರ.
ಹೆಚ್ಚದಾರ.
ಹಾಡು ಇನ್ನೊಂದು ಚೌಕ, ಯಾಕಂದ್ರೆ ದೈವಕ್ಕೆ ವಜ್ಜೆ ಆಗೋದು ಬೇಡ.
ಹುಡುಗಣ್ಣ ಮನ ಕಲಗಿ ಬಾಸಿಂಗ್ ಕಟ್ಟಿದ, ಹುಡುಗಿ ಕೈಯನ್ನ ಬಳಿ ಒಡಸಿದರು. ಕೈಯಾಗ ಕಾಲುಂಗ್ರ ಡಾಬ ಕಾಲಾಗ ಹಾಕಿ ಕೊಂಡೆಗೆ ಕುಂಕುಮ ಹಚ್ಚಿದರು. ಗೈಯಾಗ ಏ ಕೈಯಾಗ ಕಾಲುಂಗ್ರ ಡಾಬ ಕಾಲಾಗ ಹಾಕಿ ಕೊಂಡೆಗೆ ಕುಂಕುಮ ಹಚ್ಚಿದರು. ಅರಸಿನ ಹಚ್ಚಲಾರ್ದ ಅಕ್ಷೇತವಗಧಾರ, ಸತ್ತ ಹೋದರು ನೆರದಂತವರು. ಕತ್ತಿ ಮೇಲೆ ಇವರ ನೆರವಣೆ ಹೊಂಟೆ ತೋಣೆತ ನೋಡಿರ ಕಣ್ಣಿಲ್ಲದವರು. ಗೈಯಾಗ ಏ ಕತ್ತಿ ಮೇಲೆ ಇವರ ನೆರವಣೆ ನಿಂತ ನೋಡಿರ ಕಣ್ಣಿಲ್ಲದವರು ಗೈಯ. ಗಂಡ ಹೆಂಡತಿ ಕೂಡಿ ಅವರು ಎಷ್ಟು ಮಕ್ಕಳ ಹಡದಾರ, ಆ ಹುಡುಗರದ ಏನೇನ ಹೆಸರ ಗೈಯಗ, ಆ ಹುಡುಗರದ ಏನೇನ ಹೆಸರ ಗೈಯಗ. ತಿಳಿ ಮಾಡಿ ಹೇಳಬೇಕ ಈ ಲಗ್ನದ ವಿಸ್ತಾರ. ಹೌದು ಆವಾಗ ನೀಶಾಹೇರ ಗೈಯಗ, ಹೌದು ಆವಾಗ ನೀಶಾಹೇರ ಗೈಯಗ. ಬಾಲರಾಜು ಕಾಸಿ ಮರ ಪದ್ಯ ಅಧ್ಯಾತ್ಮದ ಸಾರ, ತುಳಜರಾಮ ಗುರುಗಳು ಕೊಟ್ಟರು ವಾರ ಗೈಯ, ತುಳಜರಾಮ ಗುರುಗಳು ಕೊಟ್ಟರು ವಾರ ಗೈಯಗ. ಅಂದೆವಾಡಿ ಕವಿರಾಜು ಕಾಸಿ ಮಂದ್ರು, ಅಂದೆವಾಡಿ ಕವಿರಾಜು ಕಾಸಿ ಮಂದ್ರು, ಅಂದೆವಾಡಿ ಕವಿರಾಜು ಕಾಸಿ ಮಂದ್ರು. ಈ ಜನ್ಮ ವರ್ತನೇವ ಕಾಳಬಾರದು, ಗುರುವಿನ ಧ್ಯಾನ ತನ್ನ ವಿರಳ ವಿರಳ ಹಾಡು ಹೇಳಿ ಬೆಳೆದ ಯೋಧುಳ. ಮುಗಿಸಿ ಬಿಡೋಣ್ರಿ ನಾವು. ಹಿರಿಯರು ಎಲ್ಲಿದಾರ?
ಸಕೀರ ಅಣ್ಣ ಇನ್ನೊಂದು ಸಕೀರ ಅನ್ರಿ ಕ್ಯಾಲಿ ಅನ್ರಿ
ಕಟ್ ಮುಗಿಸ್ತೋಡ್ರಿ.
ಕ್ಯಾಲಿ ಕ್ಯಾಲಿ ಅನ್ರಿ.
ಯಾಕೆ ಬಂದಿದ್ದು ನೀನ ಹುಡುಗ, ಯಾಕೆ ಬಂದಿದ್ದು ನೀನ ಈ ಮಾಯಾದೋಳು ಮೊಳಗೆ ಧರ,
ಮಾಯದೊಳು ಮುಳಗಿದರೊಳ್ಳೆದೇನ ಯಾಕ ಬಂದಿದ್ದೋ ನೀನು ಬಸ್ಸು ಯಾಕ ಬಂದಿದ್ದೋ ನೀನ ಈ ಮಾಯದೊಳು ಮುಳಗಿದರೊಳ್ಳೆದೇನ.
ಯಾಕೆ ಬಂದಿದ್ದು ನೀನ ಹುಡುಗ ಯಾ.